ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಚುನಾವಣೆ ದಿನದಿಂದ ದಿನಕ್ಕೆ ಕಾವೇರುತ್ತಿದ್ದು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸರ್ಕಾರದ ಸಚಿವರಾದ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿರವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಭದ್ರಾವತಿ ತಾಲೂಕಿನಲ್ಲಿ ಬಿರುಸಿನ ಮತ ಪ್ರಚಾರ ಪ್ರಾರಂಭಿಸಿದರು. ನಂತರ.
ಸ್ವಾಗತವನ್ನು ಕೋರಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಹೆಚ್ಚಿನ ಮಹಿಳಾ ಫಲಾನುಭವಿಗಳು ಸಹ ಆಗಮಿಸಿದ್ರಿ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ.
ಸಾವಿರ ಬಂದಿದೆ. ನಾಳೆ ಅದು ಎಷ್ಟು ಕೊಡ್ತಾರೋ, ಹತ್ತು ರೂಪಾಯಿ ಕೊಡ್ತಾರೋ, ಎರಡು ರೂಪಾಯಿ ಕೊಡ್ತಾರೋ, ಮೂರು ರೂಪಾಯಿ ಕೊಡ್ತಾರೋ, ಅವರು ಕೊಡ್ಬೋದು ಬಿ ಜೆ ಪಿಯವರು. ಈ ಎರಡು ಸಾವಿರ ಪ್ರತಿ ತಿಂಗಳು ಬರುತ್ತಲ್ಲ, ಅದು ಮುಖ್ಯ ತಾನೇ ನಿಮಗೆ. ಅವ್ರು ಕೊಡೋದು ನಾಳೆ ಕೊಟ್ಟು ಹೋಗ್ತಾರೆ, ಗೆದ್ರೂ ಬರಲ್ಲ, ಸೋತ್ರೂ ಬರಲ್ಲ ಅವರು. ನಮ್ಮ ಸರ್ಕಾರ ನಿಮಗೆ ಸದಾ ಕೊಡುತ್ತೆ. ನಿಲ್ಲಿಸ್ಬೇಕು ಅಂತ ಕುಮಾರಸ್ವಾಮಿ ಅವರು ಹೋರಾಟ ಮಾಡ್ತಾವ್ರೆ. ಸುಪ್ರೀಂ ಕೋರ್ಟ್ಗೆ ಹೋಗೋರೆ ಕುಮಾರಸ್ವಾಮಿ ಅವರು, ಈ ಗ್ಯಾರಂಟಿ ನಿಲ್ಲಿಸಬೇಕು, ಹೆಣ್ಮಕ್ಳಿಗೆ ಕೊಟ್ಟಿರತಕ್ಕಂಥ ಬಸ್ ಚಾರ್ಜ್ ಫ್ರೀ ನಿಲ್ಲಿಸಬೇಕು, ಎರಡು ಸಾವಿರ ನಿಲ್ಲಿಸಬೇಕು ಅಂತ.
ಮುಖಂಡರಾದಂಥ ಯನ್ನಪ್ಪನವರು ಸಹ ಒಂದು ಸನ್ಮಾನ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಶಿವಮೊಗ್ಗ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಪ್ರಚಾರಕ್ಕಾಗಿ ಆಗಮಿಸಿರುವಂಥ ಕರ್ನಾಟಕ ರಾಜ್ಯದ.
ಅಂದ್ರೆ ಮಂತ್ರಿಗಳು ಮಾತಾಡ್ತಿದ್ರು. ಇವತ್ತು ಶಿವಮೊಗ್ಗ ಲೋಕಸಭಾ ಚುನಾವಣೆಯ ಪ್ರಚಾರಕ್ಕೆ ಆಗಮಿಸಿರುವಂತಹ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಅವರೇ, ಕುಮಾರ್ ಅವರೇ, ಸುರೇಶ್ ಅವರೇ, ನಮ್ಮ ಭವಿಷ್ಯ ಅವರೇ, ಪದ್ಮನಾಭ ಅವರೇ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಮುಖಂಡರೇ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಬಡವರ ಪಕ್ಷ, ಬಿಜೆಪಿ ಜೆಡಿಎಸ್ ಶ್ರೀಮಂತರ ಪಕ್ಷ. ಇವತ್ತು ಬೆಳಗ್ಗೆ ನಿಮ್ಮೆಲ್ಲರಿಗೂ ಎರಡೆರಡು ಸಾವಿರ ರೂಪಾಯಿ ಬಂದಿರಬೇಕು. ಬಂದಿದೇನಕ್ಕ? ಎಲ್ಲರಿಗೂ ಬಂದಿದೆ ಅಲ್ವಾ? ಅದು ಕಂಟಿನ್ಯೂ ಆಗ್ಬೇಕಾ ಬೇಡವಾ? ಬಿಜೆಪಿ ಅವ್ರು ಹೇಳ್ತಾ ಇರೋದು ಅದನ್ನ ನಿಲ್ಲಿಸಿ, ಸುಪ್ರೀಂ ಕೋರ್ಟ್ ಕೇಸು ಹಾಕೋರೆ ಅದನ್ನ ನಿಲ್ಲಿಸ್ಬೇಕು ಅಂತ. ಇನ್ನೇನಾದ್ರೂ ಅವ್ರು ಗೆದ್ರೆ ನಿಲ್ಸೇ ಬಿಡ್ತಾರೆ. ಅವ್ರಿಗೆ ಹಾಕ್ತೀರಾ, ನಮ್ಗೆ ಹಾಕ್ತೀರಾ? ಆ ನೀವ್ ಹಾಕೋದಲ್ಲ, ನಿಮ್ಮ ಮನೆ ಅಕ್ಕ ಪಕ್ಕದವ್ರಿಗೆ ಎಲ್ಲರಿಗೂ ಹೇಳ್ಬೇಕು. ಸಂಗಮೇಶ್ವರ್ ಗೆದ್ದಿದ್ದಕ್ಕೆ ಎರಡೆರಡು ಸಾವಿರ ಬರ್ತಾ ಇದೆ, ಕರೆಂಟ್ ಬಿಲ್ ಫ್ರೀ ಆಗಿದೆ, ಬಸ್ಸಲ್ಲಿ ಎಲ್ಲಿಂದ ಎಲ್ಲಿಗೆ ಹೋದ್ರು ಫ್ರೀ. ಇನ್ನ ನಮ್ಮ ಎಂ ಪಿ ಗೀತಾ ಶಿವರಾಜ್ಕುಮಾರ್ ಅವರು ಡೆಲ್ಲಿಗೆ ಹೋದ್ರೆ ಇನ್ನೂ ಲಾಭ ಆಗ್ಬೇಕಲ್ಲ ನಿಮ್ಗೆ. ಒಂದು ಲಕ್ಷ ರೂಪಾಯಿಯನ್ನ ವರ್ಷಕ್ಕೊಂದ್ಸರಿ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ. ಒಂದು ಲಕ್ಷ ಯಾರು ಖುಷಿ ಆಗಿಲ್ಲ, ಎರಡ್ ಸಾವಿರ ಬಂದಿದ್ದಕ್ಕೂ ಚಪ್ಪಾಳೆ ಇಲ್ಲ, ಒಂದ್ ಲಕ್ಷ ಬರುತ್ತೆ ಚಪ್ಪಾಳೆ ಇಲ್ಲ.
ಒಂದ್ ಲಕ್ಷ ಬಂದ್ರೆ ಅವನ್ ನೋಡಿ ಎಷ್ಟು ಖುಷಿ, ಮನೆ ಕಟ್ಬೋದು, ಸಾಲ ತೀರಿಸ್ಬೋದು, ಮಗಳು ಮದುವೆ ಮಾಡ್ಬೋದು, ನಿಮ್ಮ ಯಜಮಾನರು ಸಾಲ ಮಾಡಿದ್ರೆ ಸಾಲ ತೀರಿಸ್ಬೋದು. ಒಂದು ಲಕ್ಷ ಏನು ಹೊಸಿ ಕಡಿಮೆ ದುಡ್ಡಲ್ಲ. ರೈತರು ಸಾಲ ಎಲ್ಲ ಮನ್ನಾ ಮಾಡ್ತೀವಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣ. ಅದೇ ಬಿಜೆಪಿ ಅವ್ರು ಗೆದ್ರೆ ನೀವು ಬರ್ತಾರೆ ಎರಡು ಎರಡ್ ಸಾವಿರ ರೂಪಾಯಿಗೂ ಕಲ್ಲಾಗ್ತವೆ. ಈ ತಿಂಗಳೇನೋ ಬಂದೈತೆ ನೋಡ್ಕೊಂಡಿರ್ತೀರ, ಬರೋ ತಿಂಗಳು ಅವ್ರು ಗೆದ್ರೆ ಎರಡ್ ಸಾವಿರ ಟಣ್ಣು ಅನ್ನಲ್ಲ ಗಿಣ್ಣು ಅನ್ನಲ್ಲ, ದುಡ್ಡೇ ಬರಲ್ಲ. ಅದರಿಂದ ನಾಳೆ ಬರ್ಬೋದು, ಅವರು ಬಂದು ಎರಡೆರಡು ಸಾವಿರ ರೂಪಾಯಿ ಓಟ್ಗೂ ಕೊಡ್ಬೋದು. ಈಸ್ಕೊಳ್ಳಿ, ಒಳಗೆ ಇಟ್ಕೊಳ್ಳಿ, ಕೈ ಹಸ್ತದ ಗುರುತು ಓಟ್ ಹಾಕಿ. ತಿಂಗಳ ತಿಂಗಳ ಬರ್ಬೇಕಲ್ಲ, ಬರೋ ತಿಂಗಳ ರಾಘವೇಂದ್ರ ಬಂದು ಕೊಡ್ತಾರ ನಿಮ್ಗೆ? ಕೊಡಲ್ಲ. ನಾವು ಬಂದು ಕೊಡ್ತೀವಿ, ನಾವೇನು ಕೊಡೋದೇ ಇಲ್ಲ, ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ತಾ ಇರುತ್ತೆ. ಇದನ್ನೆಲ್ಲ ನೋಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ತಿಂಗಳಿಂದ ಕರೆಂಟ್ ಬಿಲ್ ಕಟ್ಟಬೇಕಾಗುತ್ತೆ. ಯಾಕೆ ಬೇಕು ಈ ಹಳೆ ಮರ? ಅವ್ರು ಯಾರೋ ಗೆದ್ದು ಕರೆಂಟ್ ಬಿಲ್ ಕಟ್ಟಬೇಕು, ಬಸ್ ಚಾರ್ಜ್ ತಗೋಬೇಕು, ಎರಡ್ ಸಾವಿರ ಡಮ. ಅದ್ರ ಬದಲು ನಮ್ಮವ್ರು ಗೆದ್ರೆ ಎರಡ್ ಸಾವಿರ ಕಂಟಿನ್ಯೂ, ಅದ್ರ ಜೊತೆಗೆ ಎಂಟೂವರೆ ಸಾವಿರ ತಿಂಗಳಿಗೆ ಬಸ್ ಫ್ರೀ, ಕರೆಂಟ್ ಫ್ರೀ, ಎಲ್ಲ ಫ್ರೀ. ಇನ್ನೇನಾಗ್ಬೇಕು ನಿಮಗೆ? ಅದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ. ಬಿಜೆಪಿಯವರು ಸುಳ್ಳು ಹೇಳೋದು, ಜನತಾದಳದವರು ಅವ್ರ ಜೊತೆ ಸೇರ್ಕೊಂಡು ಸುಳ್ಳು ಹೇಳೋದು, ಬಡವರ ಪರ ಮಣ್ಣು ಮಾಡೋದು. ಅದರಿಂದ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಬಡವರ ಪರ ನಾವು ಇರ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಅವ್ರಿಗೂ ತೊಂದರೆ. ಇರೋ ಎರಡು ಎಕರೆಯಲ್ಲಿ ಒಂದೊಂದು ಎಕರೆ ಹಂಚ್ಕೋಬೇಕಾಗಿತ್ತು. ಅವ್ರ ಪಾಡಿಗೆ ಅವ್ರು ಜೀವನ ಮಾಡಕ್ಕೆ ಬಿಟ್ಟಿದ್ದೀರಾ, ನಿಮ್ಮ ಪಾಡಿಗೆ ನೀವು ಜೀವನ ಮಾಡ್ತೀರಾ. ನಿಮ್ಮ ಕಷ್ಟ ಸುಖದಲ್ಲಿ ನಾವು ಇರ್ತೀವಿ. ಕುಮಾರಣ್ಣನ ಇಲ್ಲಿವರೆಗೆ ನಾನು ಒಂಥರ ಅನ್ಕೊಂಡಿದ್ದೆ. ಇವತ್ತು ನಿಜಕ್ಕೂ ಆತ್ಮಸಾಕ್ಷಿಯಾಗಿ ಹೇಳ್ತೇನೆ, ನಂಗೆ ತುಂಬ ಸಂತೋಷ ಆಗಿದೆ. ಅವ್ರ ನಾಯಕತ್ವ ನಾನು ಒಪ್ಪಿದ್ದೀನಿ. ಅವನು ಯಾವುದೇ ವಿಚಾರ ಎಷ್ಟೊತ್ತಿನಲ್ಲೇ ಫೋನ್ ಮಾಡಿದ್ರು ನಾನು ಖಂಡಿತ ಎಲ್ಲ ವಿಚಾರದಲ್ಲೂ ನಾನು ಶಕ್ತಿ ಮೀರಿ ಮಾಡ್ತೀನಿ. ನೀವು ಕುಮಾರಸ್ವಾಮಿ ಹತ್ರಕ್ಕೆ ಹೋಗೋಕ್ಕಾಗ್ತಿಲ್ಲ, ನನ್ನ ಹತ್ರಕ್ಕೆ ಯಾವಾಗ ಬೇಕಾದ್ರೂ ಬರ್ಬೋದು. ಕುಮಾರಸ್ವಾಮಿ ಏನು ಮಾಡೋಕ್ಕಾಗಲ್ಲೋ ಅದನ್ನು ನಾನು ಮಾಡ್ತೇನೆ. ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಡಿ ಕೆ ಶಿವಕುಮಾರು ನಮ್ಮ ಜಾತಿಗೆ ಒಬ್ಬ ನಾಯಕ ಇದ್ದಾರೆ, ಆದರೆ ನಾನು ಇರ್ತೀನಿ ನಿಮ್ಮ ಜೊತೆ. ಸಾಕು, ನನ್ನೇ ಸಾಕು, ನನ್ನ ಬಿಟ್ಟೇನು ಹೋಗೋ ಅವಶ್ಯಕತೆ ಇಲ್ಲ ನೀವು. ದಯಮಾಡಿ ಸಂಗಮೇಶ್ವರ್ ಇರ್ತಾರೆ, ಬಸವೇಶ್ವರ ಕೆಲಸ ಮಾಡ್ತಾನೆ, ಕುಮಾರ ಕೆಲಸ ಮಾಡ್ತಾನೆ, ಷಡಾಕ್ಷರಿ ಮಾಡ್ತಾರೆ. ಅದನ್ನೆಲ್ಲ ಮೇಲ್ದರ್ಜೆದು ಏನಾದ್ರು ಇದ್ದರೆ ನಾನು ಇರ್ತೀನಿ. ನೀವೆಲ್ಲರೂ ಈ ಬಾರಿ ನಾನು ಇಲ್ಲಿ ಬಂದಿದ್ದೀನಿ, ಗೊತ್ತಿಲ್ಲ ನಾನು ಬರುವಂಥ ಪರಿಸ್ಥಿತಿನೂ ಇರಲಿಲ್ಲ, ಯಾವುದೋ ಕಾರಣಕ್ಕೆ ನಾನು ಬಿಜಿ ಇದ್ದೆ. ಪಕ್ಷ ಹೋಗಲೇಬೇಕು ಅಂದಾಗ ನಾನು ಬಂದೆ ನಿನ್ನೆ ತೀರ್ಥಹಳ್ಳಿಗೆ ಹೋಗಿ ಇವತ್ತು ಪೂರ್ತಿ ಬೆಳಗ್ಗೆಯಿಂದ ಟೂರ್ ಮಾಡ್ತಾಯಿದ್ದೀನಿ. ಈಗ urgent A C C secretary ಅವ್ರು ಬಂದು ಕಾಯ್ತಾ ಇದ್ದಾರೆ, ಬರ್ಬೇಕೇನೋ ಒಂಚೂರು ಮಾತಾಡಬೇಕು ಶಿವಮೊಗ್ಗದಲ್ಲಿ. ಆದರೆ ಮಾತು ಕೊಟ್ಟಿದ್ದೀನಿ ಅಂತ ಎಲ್ಲ ಮುಗಿಸೇ ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ಆದರೂ ನಿಮ್ಮನ್ನು ನೋಡಿ ಭಾಳ ಖುಷಿ ಆಯಿತು. ಖಂಡಿತ ನಾನು ಬಂದು ನಿಮ್ಮ ಪ್ರೀತಿಯಿಂದ ನೀವು ಸ್ವಾಗತ ಮಾಡಿದಿರಾ ಕೆಂಚನಹಳ್ಳಿನಲ್ಲಿ, ನನಗೆ ಭಾಳ ಸಂತೋಷ ಆಗಿದೆ. ನನ್ನ ತಾಲೂಕಿನಲ್ಲಿ ನಾನು ಚುನಾವಣೆಗೆ ಹೋಗಿದ್ರು ಇಷ್ಟು ಸಂತೋಷ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ಅದು ಸಂತೋಷ ಆಗಿದೆ. ಖಂಡಿತ ಇನ್ನೊಂದು ಸರಿ ಯಾವಾಗಾರ ಬಂದಾಗ ಕುಮಾರಣ್ಣ ಮನೆ ಬಂದು ಊಟ ಮಾಡೋಗ್ತೀನಿ ನಾನು.
ಶಿವಮೊಗ್ಗ ಜಿಲ್ಲೆ ಯಾವ್ದಾದ್ರು ಪ್ರವಾಸ ಬಂದಾಗ ಖಂಡಿತ ಇಲ್ಲಿ ಬಂದು ಊಟ ಮಾಡಿ ಹೋಗ್ತೀನಿ ನಾನು. ದಯವಿಟ್ಟು ನೀವೆಲ್ಲರೂ ಸಹ ನನಗೋಸ್ಕರ, ನಿಮ್ಮ ಕಾರ್ಯಕ್ರಮಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ, ರಾಹುಲ್ ಗಾಂಧಿ, ಖರ್ಗೆ ಅವರು, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮನೆಗೆ ನಾಲ್ಕೈದು ಸಾವಿರ ಕೊಡುವಂಥ ಕಾರ್ಯಕ್ರಮ, ಮುಂದೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ಎಂಟು ಸಾವಿರ ಮನೆಗೆ, ಇಪ್ಪತ್ತೈದು ಲಕ್ಷ ಆರೋಗ್ಯದ ವಿಚಾರದಲ್ಲಿ, ಸೊ ಸಾಲ ಮನ್ನಾ, ಸಂಪೂರ್ಣ ಸಾಲ ಮನ್ನಾ ರೈತರು, ಅನೇಕ ಯೋಜನೆಗಳಿದೆ. ನಾನು ಹೇಳಲಿಕ್ಕೆ ಟೈಮ್ ಇಲ್ಲ, ಎಲ್ಲ ಎರಡು ಕಾರ್ಯಕ್ರಮ ಇದೆ, ಅರ್ಜೆಂಟ್ ಹೋಗ್ಬೇಕಾಗಿದೆ. ದಯವಿಟ್ಟು ನಿಮ್ಮ ಜೊತೆ ಇರ್ತೀವಿ, ನಿಮ್ಮ ಕಷ್ಟ ಸುಖದಲ್ಲಿ ಇರ್ತೀವಿ. ಮಹಿಳೆಯರು, ಪುರುಷರು, ಯುವಕರು, ದಲಿತರು, ಕಾರ್ಮಿಕರು, ರೈತರು ಎಲ್ಲರ ಜೊತೆ ನಾವು ಕಾಂಗ್ರೆಸ್ ಇರ್ತೀವಿ, ಎಲ್ಲರ ಪರವಾಗಿರ್ತೀವಿ. ದಯವಿಟ್ಟು ಗೀತಾ ಶಿವರಾಜ್ ಕುಮಾರ್ ಸೀರಿಯಲ್ ನಂಬರ್ ಒಂದು, ಹಸ್ತದ ಗುರುತು, ಏಳನೇ ತಾರೀಕು ಕಣ್ಣು ಮುಚ್ಕೊಂಡು ಕಾಂಗ್ರೆಸ್ ವೋಟ್ ಹಾಕಿ ಒಳ್ಳೆಯದಾಗಲಿ. ಯಾವ ಕಾರಣಕ್ಕೂ ಬಿ ಜೆ ಪಿಯಿಂದ ಈ ದೇಶಕ್ಕೆ ಭವಿಷ್ಯ ಇಲ್ಲ, ರಾಜ್ಯಕ್ಕೆ ಭವಿಷ್ಯ ಇಲ್ಲ, ನಿಮಗೂ ಇಲ್ಲ, ನಮಗೂ ಇಲ್ಲ. ಮರ್ತು ಬಿಡಿ ದಯವಿಟ್ಟು, ಸಾಕು. ದಯವಿಟ್ಟು.
ಬಹಳಷ್ಟು ಕಡೆ ಕ್ಯಾಂಪೇನ್ ಚೆನ್ನಾಗಿದೆ. ಮತ್ತು ನಮ್ಮ ಕಾರ್ಯಕರ್ತರು ಸಹ ಕಳೆದ ಎಂ ಎಲ್ ಎ ಚುನಾವಣೆಗಿಂತ ಈ ಸರಿ ಯಾವ ಒಂದು ಹಳ್ಳಿಗೆ ಹೋದ್ರು ಸಹ ನಮ್ಮ ಎಲ್ಲ ಏನ್ ಗ್ಯಾರಂಟಿ ಫಲಾನುಭವಿಗಳಿದಾರಲ್ಲ ಹೆಣ್ಮಕ್ಳುಗಳು, ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಮತ್ತು ನಮ್ಮ ಪಕ್ಷದ ಲೀಡರ್ ಹೋದ್ರೆ ಬರೀ ಜಾಸ್ತಿ ಹೆಣ್ಮಕ್ಳೇ ಸೇರ್ತಾರೆ. ಇವತ್ತು ನಮಗೆ ಆ ವಿಶ್ವಾಸ ಏನ್ ಐದು ಗ್ಯಾರಂಟಿ ಗೆದ್ದಿ ಕೊಟ್ಟು ಸರ್ಕಾರ ಒಂದು ವರ್ಷದೊಳಗೆ ಪೂರೈಸ್ತಾ, ಅದರಿಂದ ನಮ್ಗೆ ಈ ಬಾರಿನೂ ಸಹ ಇಡೀ ನಮ್ಮ ರಾಜ್ಯದಲ್ಲಿ ಇಪ್ಪತ್ತ ಎಂಟು ಕ್ಷೇತ್ರಗಳಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತು ಸೀಟ್ ಬರೋದ್ರಾಗೆ ಅನುಮಾನ ಇಲ್ಲ. ನಮ್ಮ ಶಿವಮೊಗ್ಗ ಕ್ಷೇತ್ರ ಯಾವ ಕಾರಣಕ್ಕೂ ಬಿಜೆಪಿ ಬರೋಕ್ ಸಾಧ್ಯ ಇಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷನೇ ಬರ್ತೀವಿ. ಇವತ್ತು ಚಲುವರಾಯ ಸ್ವಾಮಿ ಸಹ ಇವತ್ತು ಸಹ ಬಹಳ ಬಹಳಷ್ಟು ಮಂಡ್ಯ ಭಾಗದ, ನಾಗಮಂಗಲ ಭಾಗದ ಇರುವಂತ ಒಕ್ಕಲಿಗರ ಕ್ಷೇತ್ರಕ್ಕೆ ಬಂದಾಗ್ಲೂ ಬಹಳಷ್ಟು ಜನ ಹೆಣ್ಮಕ್ಳುಗಳು ಎಲ್ಲರೂ ಸೇರಿ ಇಲ್ಲ ಈ ಬಾರಿ ನಾವು ಆ, ಗೀತಾ ಶಿವರಾಜ್ ಕುಮಾರ್ಗೆ ಮತ ಕೊಡ್ತೀವಿ ಅಂತ ಬಹಳಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಸೇರಿ ಒಂದು ಹತ್ತು ಹದಿನೈದು ಕಡೆ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲ ಕಡೆನೂ ಬಹಳ ರೆಸ್ಪಾನ್ಸ್ ಚೆನ್ನಾಗಿದೆ. ಮತ್ತೆ ಬೇರೆ ಬೇರೆ ಲೀಡರ್ಗಳು, ಜನಾಂಗದ ಲೀಡರ್ಗಳೆಲ್ಲರೂ ಬಂದಾಗಲೂ ಸಹ ಸಾಕಷ್ಟು ಈ ನಮ್ಮ ಭದ್ರಾವತಿ ಕ್ಷೇತ್ರದಲ್ಲಿ ಈ ಬಾರಿ ಒಳ್ಳೆ ರೆಸ್ಪಾನ್ಸ್ ಇದೆ. ಶಿವಮೊಗ್ಗ ಜಿಲ್ಲೆಯ ಎಲ್ಲ ಕಡೆನೂ ಸಹ ಇವತ್ತು ಈ ಬಾರಿ ಗೀತಾ ಶಿವರಾಜ್ ಕುಮಾರ್ಗೂ ಮತ್ತು ಅವರು ಸಹ ಒಳ್ಳೆ ಈ ಒಂದು ಸತತ ಒಂದು ತಿಂಗಳಿಂದನೂ ಸಹ ಎರಡೆರಡು ಗ್ರಾಮ ಪಂಚಾಯತಿ ಮತ್ತು ಒಂದು ಎರಡೆರಡು ಮುನ್ಸಿಪಾಲಿಟಿ ಇವು ಕ್ಯಾಂಪೇನ್ ಮಾಡಿ ಸಾಕಷ್ಟು ಜನ ಸೇರಿಸಿ ಇವತ್ತು ಒಳ್ಳೆ ಕಾರ್ಯಕ್ರಮ ಆಗಿದೆ. ಮತ್ತೆ ಮುಂದೆ ನಮ್ಮ ಏನು ಈ ನಮ್ಮ ಮುಂದೆ ಕಾಂಗ್ರೆಸ್ ಸರ್ಕಾರ, ಕೇಂದ್ರ ಸರ್ಕಾರ ಬಂದ್ರೆ ಏನ್ ಮತ್ತೆ ಗ್ಯಾರಂಟಿ ಕಾರ್ಡ್ ಕೊಡಿದ್ರೆ ಅದನ್ನು ಸಹ ಇವತ್ತು ಜನಗಳು ಸರ್ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡಕ ನಡೀತೈತೆ ಅನ್ನೋ ಒಂದು ಜನ ನಂಬಿಕೆ ಇದೆ. ಅದರಿಂದ ಈ ಬಾರಿ ಕಾಂಗ್ರೆಸ್ ಸರ್ಕಾರ ನಮ್ಮ ಶಿವಮೊಗ್ಗ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಗೀತಾ ಶಿವರಾಜ್ ಕುಮಾರ್ ಗೆಲ್ಲೋದ್ರಲ್ಲಿ ಯಾವ ಕಾರಣಕ್ಕೂ ಸುಳ್ಳಿಲ್ಲ ಅಂತ ಭರವಸೆ ಹೇಳ್ತೀನಿ.
ಸರ್, ನಿಮ್ಮ ಭದ್ರಾವತಿ ತಾಲೂಕಲ್ಲಿ ಹೇಗಿದೆ ಸರ್ ರೆಸ್ಪಾನ್ಸ್?
ಭದ್ರಾವತಿ ತಾಲೂಕಿನಾಗ ಒಳ್ಳೆ ರೆಸ್ಪಾನ್ಸ್ ಐತೆ. ಕಳೆದ ನಾವು ಈಗ ಎರಡು ಮೂರು ಎರಡು ಸರಿನೂ ಜೆ ಡಿ ಎಸ್ ಇಂದ ಒಂದ್ಸರಿ ಇದೇ Geetha Shivaraj Kumar J D S ಇಂದ ಆಗಿದ್ರು ಮತ್ತು ಮಧು ಬಂಗಾರಪ್ಪನು ಸಹ by election J D S ಇಂದ ಆಗಿದ್ರು.
ಮಧು ಬಂಗಾರಪ್ಪರು ಇನ್ನೇನ್ ನಲವತ್ತೈದು ಐವತ್ತು ಸಾವಿರ ಲೀಡಿಂಗ್ ಅವರಿಗೂ ಅವ್ರಿಗೂ ಅಂತರ ಇತ್ತು ಅಷ್ಟೇ, ರಾಘವೇಂದ್ರಿಗೂ ಅವ್ರಿಗೂ. ಈ ಅದೇ ಕಾಂಗ್ರೆಸ್ ಇಂದ ಇತ್ತಿರೋದ್ರಿಂದ ಅದು ಬೇರೆ ನಮ್ಮ ಗ್ಯಾರಂಟಿಗಳು ಏನ್ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ನಾವು ಎಮ್ ಎಲ್ ಎ ಎಲೆಕ್ಷನ್ ನಾವು ಗ್ಯಾರಂಟಿ ಕಾರ್ಡ್ ಕೊಟ್ಟಾಗ ಜನ ನಮ್ಮನ್ನೇ ಕೊಡಲ್ಲೇನೋ ಹಂಗೆ ಹಿಂಗೆ ಅಂತ ಬಿಜೆಪಿ ಅಪಪ್ರಚಾರ ಮಾಡಿದ್ರು. ಆದ್ರೆ ಈಗ ಸರಿ ಗ್ಯಾರಂಟಿ ಕಾರ್ಡ್ ನಾವು ಕೊಡಕ್ ಹೋಗಿದ್ದಂಗೆ ನಾವು ಯಾರಾದ್ರೂ ಮನೆ ಕೊಡ್ಲ ಅಂದ್ರೆ ಹೆಣ್ಮಕ್ಳು ಬಂದು ಏ ಕಾಂಗ್ರೆಸ್ ನಲ್ಲಾದ್ರೆ ನಮ್ ಗ್ಯಾರಂಟಿ ಕಾರ್ಡ್ ಕೊಡ್ರಿ ಅಂತ ಕೇಳೋ ಅಂತ ಇದು ಯಾಕೆ ಅಷ್ಟೊಂದು ನಂಬಿಕೆ ಈ ಸರ್ಕಾರದ ಮೇಲೆ ಇರೋದ್ರಿಂದ ಎಲ್ಲಾ ಕಡೆ ನಮ್ಗೆ ನೂರಕ್ಕೆ ಎಂಬತ್ ಪರ್ಸೆಂಟ್.